ಯಾರು ಟ್ರಾವೆಲ್ ಶುರು ಮಾಡ್ಬೇಕು ಅನ್ಕೊಂಡಿದ್ದಾರೆ, ಅದು ನ್ಯಾಷನಲ್ ಇರಲಿ ಇಂಟರ್ನ್ಯಾಷನಲ್ ಇರಲಿ, ಏನು ಹೇಳಕ್ ಇಷ್ಟಪಡ್ತೀರಾ?
ಅದು ಬಡ್ಜೆಟ್ ಪ್ರಿಪೇರ್ ಮಾಡ್ಕೊಳ್ಳಿ. ಆ ದೇಶ ಅಥವಾ ಆ ಊರು ಹೋಗೋದು, ಅಲ್ಲಿ ಇದೇನು, ಅಲ್ಲಿ ಎಷ್ಟು ಖರ್ಚಾಗ್ಬೋದು, ಸಂಭಾವ್ಯ ಖರ್ಚುಗಳೆಷ್ಟು ಅನ್ನೋದನ್ನ ಫಸ್ಟು ತಿಳ್ಕೊಬೇಕಾದ್ದು. ಅದು ಹಣದ ಮೌಲ್ಯ ಏನು ಅಂತ ತಿಳ್ಕೊಳ್ಳಿ. ಜಸ್ಟ್ because ಒಂದು ರೂಪಾಯಿ ಕೊಟ್ಟರೆ ನಿಮ್ಗೆ ಅಲ್ಲಿದ್ದ ಆ ದೇಶದ ಕರೆನ್ಸಿ ಎರಡು ಸಿಕ್ಕುತ್ತೆ ಅಂದ ತಕ್ಷಣ ನೀವು ಆ ಥರ ಮೈಂಡ್ ಸೆಟ್ಟಲ್ಲಿ ಹೋಗ್ಬಿಡಿ. ಅಲ್ಲಿ ನಿಜವಾದ ಅದನ್ನ ಪಿ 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 ಅಂತೀವಿ, ಪರ್ಚೇಸಿಂಗ್ ಪವರ್ ಪ್ಯಾರಿಟಿ ಅಂತ.
ನೀವು ಯಾವ್ದ್ರ ಮೇಲೆ ಸ್ಪೆಂಡ್ ಮಾಡಬೇಕು ಅಂದ್ರೆ ನೆನಪುಗಳ ಮೇಲೆ ಸ್ಪೆಂಡ್ ಮಾಡಬೇಕು, ಅನುಭವಗಳ ಮೇಲೆ ಸ್ಪೆಂಡ್ ಮಾಡಬೇಕು.
ಹೌದು, ಖಂಡಿತ ಖಂಡಿತ. ನಾವು ಭಾರತವನ್ನ ರೆಪ್ರೆಸೆಂಟ್ ಮಾಡ್ತಿರೋ ರಾಯಭಾರಿಗಳು, ಅದ್ರ ಗಮನ ಇರಲಿ.
ರೆಪ್ರೆಸೆಂಟ್ ಎಸ್ ಎಸ್
ಇಲ್ಲಿದ್ದಾಗ್ಲೂ ಹೊರಗಡೆ ಹೋದಾಗ್ಲೂ ಸಹ ಕನ್ನಡಿಗನಿಗೆ, ನಮ್ಮ ಸಹಜೀವಿಗೆ ಸಹಾಯ ಮಾಡೋದನ್ನ ಯೋಚನೆ ಮಾಡಬೇಕು.
ಕೆಲವೊಂದು ಬೇಜಾರಾಗೋದೇನೆಂದ್ರೆ, ನಾವು ಉತ್ತರ ಕರ್ನಾಟಕದವರು ಫಸ್ಟ್ ಮೈಸೂರು ನೋಡ್ಬಿಡ್ತೀವಿ, ಆಮೇಲೆ ಬೆಂಗಳೂರು ನೋಡ್ಬಿಡ್ತೀವಿ, ಆಮೇಲೆ ಬೇಲೂರು ಹಳೆಬೀಡು ನೋಡ್ಬಿಡ್ತೀವಿ, ಯಾಕಂದ್ರೆ ನಮ್ಮ ಪಾಠದಲ್ಲಿ ಬಂದ್ಬಿಡುತ್ತೆ.
ಹೌದು
ಬಟ್ ಬಹಳಷ್ಟು ಜನ ಬೆಂಗಳೂರಿನವರು ಗೋಲ್ ಗುಂಬಜ್ ನೋಡಿರಲ್ಲ, ಮೊಹಮ್ಮದ್ ಗವಾನ್ ಇದು ನೋಡಿರಲ್ಲ, ಕೋಟೆ ನೋಡಿರಲ್ಲ, ಬೀದರ್ ಕೋಟೆ ನೋಡಿರಲ್ಲ, ಬಿಜಾಪುರದ ಇದು ನೋಡಿರಲ್ಲ.
ಹೌದು ಹೌದು ಹೌದು. ರಾಮ್ಲಾ ಅಂತ, ಲಾ ರಾಮ್ಲಾ ಅಂತ ಇದೆ ಬಾರ್ಸಿಲೋನಾದ, ಅದು ಅತ್ಯಂತ ಪ್ರಮುಖ ರಸ್ತೆ.
ಓಕೆ.
ಪಾದಾಚಾರಿಗಳಿಗೆ ಮಧ್ಯ ಎಷ್ಟು ದೊಡ್ಡದು ಅಂದ್ರೆ ಹಂಡ್ರೆಡ್ ಫೀಟ್ ಬಿಟ್ಟಿರ್ತಾರೆ ಜನ ಓಡಾಡಕ್ಕೆ.
ಹ್ಮ್ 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 ಹ್ಮ್.
ಇಲ್ಲಿ ಬಸ್ಗಳು ಓಡಾಡಕ್ಕೆ ಮೂವತ್ತು.